ಎರಡನೇದು ಲಿಂಗನಮಕ್ಕಿ, ಮೂರನೇ ತಲಕಳಲೆ, ಇದೆಷ್ಟನೇದು? ಮುಂದೆ ರಸ್ತೆ ಆಗಿದೆ. ನಿಮಗೆ ಹಿಂಗಿದ್ದಿಲ್ಲ, ಈ ಗಾಡಿನೂ ಹೋಗಲ್ಲ, ಆ ಪರಿಸ್ಥಿತಿ ಆಗಿತ್ತು. ಈಗ 4 ಕೋಟಿ ರೂಪಾಯಿಗೆ ವರ್ಕ್ ಆಗಿದೆ.
ಪರಿಸರ ವಿನಾಶಕ್ಕೆ ಮುನ್ನುಡಿ ಬರೆದಿರುವಂತಹ ಶರಾವತಿ ಪಂಪ್ ಸ್ಟೋರೇಜ್ ಪ್ರಾಜೆಕ್ಟ್ನ ಮೊದಲ ನಿರಾಶ್ರಿತ ಮನೆಗಳು ಗುಂಡಿಬೈಲ್ ಮರಾಠಿ ಕ್ಯಾಂಪ್ ಅಂತ ಹೇಳಿ ಈ ವಡನ್ಬೈಲ್ ಪದ್ಮಾವತಿ ದೇವಸ್ಥಾನ ಇದೆಯಲ್ಲ, ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಒಂದು 4-5 ಕಿಲೋಮೀಟರ್ ದೂರದಲ್ಲಿ ಒಂದು 12 ಮನೆಗಳನ್ನು ತೆರವು ಮಾಡೋದಕ್ಕೆ ಈಗಾಗಲೇ ನೋಟಿಸ್ ಕಳಿಸಿದ್ದಾರೆ.
ಇದು ಹೊಸ ರೋಡ್ ನಮ್ಮ ಭೂಗರ್ಭ. ಸೊ ಪಂಪಿಂಗ್ ಸ್ಟೋರೇಜಿಗೆ ಬಳಸ್ಕೋಬೇಕಾದ್ರೆ ಈ ನೀರು ಇನ್ನು ಅಲ್ಲಿ ಬಂದಿತ್ತು ಮಾಡ್ತಾರಲ್ಲ, ಅದು
ಆ ಭಾಗದಲ್ಲಿ ಆಗಲೇ ಒಂದು 40-50 ವರ್ಷದ ತೋಟಗಳು, ಜಮೀನು ಎಲ್ಲ ಮಾಡ್ಕೊಂಡವರು ಈಗ ಬೀದಿಗೆ ಬೀಳುವಂಥ ಪರಿಸ್ಥಿತಿ ಇದೆ. ಅವ್ರನ್ನ ಮಾತಾಡ್ಸೋದಕ್ಕೆ ಅಂತ ನಾನು ಹೋಗಿದ್ದೆ. ಇದು ಗುಂಡಿಬೈಲ್ ಮರಾಠಿ ಕ್ಯಾಂಪ್. ತಲಕಳಲೆ ಹಿನ್ನೀರಿನಿಂದ ಇಲ್ಲೇ ಚಾನಲ್ ಮೂಲಕ ಅಥವಾ ಸುರಂಗ ಮೂಲಕ ನೀರನ್ನು ಒಯ್ತಾರಂತೆ. ಈ ಮನೆಗಳ ಮೂಲಕವೇ ಹಾದೋಗುತ್ತೆ.
ನೋಡಿ, ಶರಾವತಿ ಪಂಪ್ ಸ್ಟೋರೇಜ್ನ ಮೊದಲ ನಿರಾಶ್ರಿತರು ಇವರು. ಇಲ್ಲಿ ಒಂದು ಸುಮಾರು 10 ಕುಟುಂಬಗಳನ್ನ, 12 ಕುಟುಂಬಗಳನ್ನ ನೋಟಿಸನ್ನು ಕೊಟ್ಬಿಟ್ಟು ಏಕಾಏಕಿ ಈಗ ಪ್ರಾಜೆಕ್ಟಿನ ಕಾವು ಜಾಸ್ತಿ ಇರೋದ್ರಿಂದ ಬಹಳ ವೇಗವಾಗಿ ಮುಗಿಸ್ಬೇಕು ಅನ್ನೋದ್ರಿಂದ ಈಗ ಬಹಳ ಇವ್ರನ್ನ ಯಾವುದೇ ರೀತಿಯಾದಂಥ ಪರಿಹಾರಕ್ಕೂ ಮಾತು ಗೀತು ಆ ಥರದ ಅಂದರೆ ಪರಿಹಾರ ಆ ಥರ ಕರೆದೇನೆ ಬಹಳ ವೇಗವಾಗಿ ಇವ್ರನ್ನ ಎಬ್ಸೋದಕ್ಕೆ ಹೊರಟಿದ್ದಾರೆ.
11, 12 ಕುಟುಂಬ.
ಆದರೆ ಈಗ 2 ಅಧಿಕಾರಿಗಳ ಮಟ್ಟದಲ್ಲಿ 2 ಇದಾಗಿದೆ ಅಂತೆ, ಸಭೆ ಆಗಿದೆ. ಮತ್ತು ಜೊತೆಗೆ ತಹಶೀಲ್ದಾರ್ ಏನೋ ಒಂದ್ಸರಿ ಭೇಟಿ ಕೊಟ್ಟು ಹೋಗಿದ್ದಾರಂತೆ. ಇದು ಯಾವುದು ಕೂಡ ಇವ್ಯಾಲ್ಯೂಯೇಟ್ ಮಾಡಿಲ್ಲ ಇವರ ಜಮೀನುಗಳನ್ನು.
ಮಾಡಿಲ್ಲ.
ಏಕಾಏಕಿ ಈಗ ಒಂದು ಅಂದರೆ ಗೋಪಾಲಕೃಷ್ಣ ಅವರು ಶಾಸಕರು, ಅಲ್ಲಿನ ಒಂದು ಅವ್ರ ಜೊತೆ ಒಂದು ಮೀಟಿಂಗ್ ಇದೆ, ಅದು ಡಿಸೈಡ್ ಆಗುತ್ತೆ ಅಂತ ಅವ್ರು ನಂಬಿಕೆಯಲ್ಲಿ ಇಟ್ಕೊಂಡಿದ್ದಾರೆ.
ಹಾಂ, ಶಾಸಕರು. ಹಾಂ, ಹೌದು
ಒಟ್ಟಲ್ಲಿ ಇವ್ರಿಗೆ ಏನಾಗಿದೆ ಅಂತಂದ್ರೆ ಪ್ರಾಜೆಕ್ಟ್ ಬರ್ತಾ ಇದೆ ಬರ್ತಾ ಇದೆ ಅನ್ನೋ ಅವರು ಏನು ಅಧಿಕಾರಿಗಳದ್ದು ಹೇಳ್ತಿದಾರಲ್ಲ, ಅದಕ್ಕೆ ಇವರು ಭಯಭೀತರಾಗಿದ್ದಾರೆ. ಯಾಕಂದ್ರೆ ಇನ್ನೂ ಮಾತುಕತೆ ಆಗಿಲ್ಲ, ಇನ್ನು ಅವ್ರಿಗೆ ಏನು ಪರಿಹಾರ, ಅವ್ರ ಜೀವನಕ್ಕೆ ಏನು ಏನು ಎತ್ತ ಏನು ಗೊತ್ತಿಲ್ಲ.
ಹೌದು. ಯಾವುದು ಇದಿಲ್ಲ ಸರ್. ಇನ್ನು ಕೊಟ್ಟಿದ್ದಾರೆ ಕೆಲವು ಕಡೆ ಎಲ್ಲ ಪ್ರಾಜೆಕ್ಟ್ ಆದಲ್ಲಿಗೆಲ್ಲ ಉದ್ಯೋಗ ಕೊಟ್ಟಿದ್ದಾರೆ.
ಹೌದು, ಹಾಂ, ಪ್ರಾಜೆಕ್ಟು ಸಾವಿರಾರು ಕೋಟಿ ನೋಡಿ, ಯೋಚನೆ ಮಾಡಿ, ಅದು ಹೆಚ್ಚು ಕಡಿಮೆ ಒಂದು 10,000 ಕ್ರೋರ್ಸ್ ಹತ್ರ ಹೋಗುತ್ತೆ ಅದು ಪ್ರಾಜೆಕ್ಟ್ ಆದೊಳಗೆ 4-5 ವರ್ಷಕ್ಕೆ.
ಉಳಿ ಹೌದು. ಹಾಂ, ಹೋಗತ್ತೆ ಹೋಗತ್ತೆ ಸರ್, ಹೌದು.
ಆದ್ರೂ ಕೂಡ ಇವರಿಗೆ ಒಂದು ಪರಿಹಾರ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ 10 ಲಕ್ಷ ರೂಪಾಯಿ ಅಂತ ಹೇಳ್ಬಿಟ್ಟು ಈ ಥರ ಬಿಡ್ ಮಾಡ್ದಂಗೆ ಮಾಡ್ತಿದ್ದಾರೆ ಗೌರ್ಮೆಂಟ್.
ಹಾಂ, ಮಾಡ್ತಿದ್ದಾರೆ. ಹಾಂ ಹಾಂ ಹಾಂ, ಹೌದು ಹೌದು.
ಬಿಡ್ ಅಂದ್ರೆ ಒಂದು ತಲೆಗೆ ಒಂದು ಕುಟುಂಬಕ್ಕೆ 10 ಲಕ್ಷ 10 ಲಕ್ಷ ಅಂತ ಹೇಳಿ ಇವ್ರದ್ದು ಈ ಥರದೊಂದು ಬಹಳ ಹೀನಾಯವಾದಂಥ ಸಮಸ್ಯೆ ಇದು.
ಸಮಸ್ಯೆ ಇದು.
ಮಲೆನಾಡಿನಲ್ಲಿ ಪ್ರತಿ ವರ್ಷನೂ ಯಾವ್ದಾದ್ರು ತಗೊಬರೋದು, ಬರೀ ಪ್ರಾಜೆಕ್ಟ್ಗಳು ಬರ್ತಾನೆ ಇದಾವೆ. ಪ್ರಾಜೆಕ್ಟ್ಗಳು ಬರೋದು ಎಪ್ಸೋದು, ಪ್ರಾಜೆಕ್ಟ್ಗಳು ಬರೋದು ಎಪ್ಸೋದು. ಇವರಿಗೆ ಇಂಥ ವಿಷಯಗಳಿಗೆ ಮಾತ್ರ ಕಾಡು ಹೋಗಲ್ಲ, ಪರಿಸರ ಹೋಗಲ್ಲ, ಏನು ಹೋಗಲ್ಲ.
ಈಗ ನಾವು ಒಂದ್ಸಲ ಮುಳುಗಡೆಯಾಗಿ ಮತ್ತು ಈಗ ಬಂದು ಕೂತೀರ ಸರ್ ನೀವೀಗ.
ಹೌದೌದು, ಇವ್ರು ಯಾರು ಮತ್ತೇನು ಕಾಡು ಗೀಡು ಏನೇ ನಾಶ ಮಾಡ್ದಾರಲ್ಲ, ಇವ್ರು ಟ್ರೈಬಲ್ ತರನೇ ಇದಾರೆ ಅವರು.
ಇಲ್ಲ. ಹಾಂ,
ಸೊ ಅವ್ರ ಸಮುದಾಯನೂ ಅದೇ ಟ್ರೈಬ್ ತರನೇ.
ಹೌದು ಹೌದು
ಸೊ ಇದೆಲ್ಲ ಪರಿಸ್ಥಿತಿ ಹಿಂಗಿದೆ. ಮಲೆನಾಡಿಗೆ ನಿರಂತರವಾಗಿ ಅಧಿಕಾರಿಗಳು ಮತ್ತೆ ನಮ್ಮ ರಾಜಕಾರಣಿಗಳು ತರುವ ಪ್ರಾಜೆಕ್ಟ್ಗಳು ಈಗ ಜೀವನಕ್ಕೆ ಕಂಟಕ ಆಗಿದೆ.
ಹೌದು.
ನಿಮ್ಮ ಹೆಸರು ಸರ್?
ಸಂತೋಷ್.
ಸಂತೋಷ ಅಂತ. ಏನ್ ಹೇಳಿ ನಿನ್ನ ಹೆಸರು?
ಶಿವಾನಂದ.
ಶಿವಾನಂದ.
SSLC ಬಿಟ್ಟೆ, ಎಷ್ಟು ವರ್ಷ ಆಯ್ತು ಬಿಟ್ಟು?
ಹಾಂ, ಒಂದು ವರ್ಷ.
ಒಂದು ವರ್ಷ ಆಯ್ತು.
ಹಾಂ, ಮಾಡಿ.
ಮುಂದೆ ಎಜುಕೇಷನ್ ಮಾಡಲ್ಲ? ಮಾಡಲ್ಲ, ಆಗಲ್ಲ ನಿನ್ನ ಹತ್ರ ಇಲ್ಲಿಂದ ಮಾಡೋಕ್ಕೆ.
ಇಲ್ಲ ಇಲ್ಲ, ಬಸ್ಸಿನ ಪ್ರಾಬ್ಲಮ್ ಎಲ್ಲ ಸರ್.
ಎಜುಕೇಷನು ಮಾಡೋಕ್ಕಾಗಲ್ಲ. ಇಲ್ಲಿ ಎಲ್ಲರದು ಅಷ್ಟೇನೆ, SSLC ಬಿಟ್ಬಿಡ್ತಾರಾ?
ಹಾಂ, ಒಂದು 5 ಜನ ಮನೆ ಕಾರ್ ಬೈಕ್ ಇದ್ದವರೆಲ್ಲ ಹೋಗ್ಬಿಡ್ತಾರೆ.
ಅಲ್ಲೊಂದು ಮನೇಲಿ ಅವರು ಹೋಗ್ತಾರೆ. ಇವೆಲ್ಲ SSLC ಈ ಗದ್ದೆ ಕೆಲಸ ಮಾಡ್ಕೊಂಡಿದ್ರಿ ನೀವೆಲ್ಲ.
ಹಾಂ ಹಾಂ, ತೋಟ ಎಲ್ಲ ಫಸಲೆಲ್ಲ ಚೆನ್ನಾಗಿ ಬಂದಿತ್ತು.
ಈಗೆಲ್ಲ ತೋಟ ಗೇಟಗೆ ಬಂದಿತ್ತು.
ಹಾಂ
ಎಲ್ಲ ಮಾಡ್ಕೊಂಡಿದ್ರಿ. ಈಗ ಇದೊಂದು ಸಮಸ್ಯೆ ಶುರು ಆಯಿತು.
ಹಾಂ,
ನಿಂಗೇನು ಹೆದರಿಕೆ ಅನಿಸ್ತಿದ್ಯಾ? ಭಯ ಅನಿಸ್ತಿದ್ಯಾ?
ಇಲ್ಲ, ಭಯ ಅನಿಸ್ತಾ ಇದೆ ಸ್ವಲ್ಪ.
ಹೌದಾ? ಎಲ್ಲ ಹೋಗುತ್ತೆ ಅಂತ ಅನಿಸ್ತಿದೆ.
ಹಾಂ, ಎಲ್ಲ ಹೋಗತ್ತಂತ ಭಯ. ಹಾಂ
ಬೇಜಾರು ಅನ್ಸಲ್ವಾ ನಿನಗೆ?
ಹಾಂ, ಇಂಥ ಊರು ಬಂಗಾರದೂರು ಬಿಟ್ಟು ಬರಬೇಕಲ್ಲ, ಇಂಥ ಜಾಗ ಎಲ್ಲಿ ಮರೆಯೋಕ್ಕಾಗಲ್ಲ.
ದುಃಖ ಆಗುತ್ತೆ.
ಹಾಂ,
ಹಾಂ. ನಿಂಗೆ ಅಣ್ಣ ತಮ್ಮ?
ತಮ್ಮ ಇದ್ದಾನೆ, ತಮ್ಮ ತಂಗಿ.
ತಮ್ಮ. ಇವೆಲ್ಲ ಮನೆಗಳು ಹೋಗ್ತವೆ ಇಲ್ಲೆಲ್ಲ ಇರೋವೆಲ್ಲ.
ಹಾಂ, ಇದೆಲ್ಲ ಮನೆ ಎಲ್ಲ.
ಹಾಂ, ಅದು ತಲಕಳಲ್ಲೇ ಅಲ್ವಾ ಅದು?
ಹಾಂ, ತಲಕಾಡು.
ನೀನು ಯಾವ ಇದು ಕಾಲೇಜಿಗೆ ಹೋಗ್ತಿದ್ದೆ?
KPC high school.
KPC ಹೋಗ್ತಿದ್ದೆ. ಹಾಂ ಹಾಂ. ಈಗ ನೆಕ್ಸ್ಟ್ ಕಾಲೇಜಿಗೆ ಹೋದರೆ ದೂರ ಆಗುತ್ತೆ, ಎಲ್ಲಿ ಹೋಗ್ಬೇಕು?
ಹಾಂ, ಅಲ್ಲಿ ತುಂಬ ಬೇರೆ ಕಡೆ ಇದು ಆಗುತ್ತೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅಲ್ಲೇ ಇಲ್ಲೇ ಹೋಗೋಕ್ಕೆ ತುಂಬ ಇದು ದೊಡ್ಡ ಪ್ರಾಬ್ಲಮ್ ಆಗ್ತಾಯಿತ್ತು ಅದಕ್ಕೆ.
ಹ್ಞೂ ಒಟ್ಟು ಯಾರೂ ಕೂಡ ಇಲ್ಲಿ ಮಕ್ಕಳು ಸ್ಕೂಲಿಗೆ ಹೋಗೋದೇ ಇಲ್ಲ.
ಹಾಂ ಹಾಂ
ಈಗ ನೀನು ಹುಡುಗಾಗೆ ಹೋಗೋಕ್ಕಾಗಲ್ಲ, ಹೆಣ್ಮಕ್ಳಂತೂ ಹೋಗಕ್ಕೆ ಸಾಧ್ಯನೇ ಇಲ್ಲ ನಾವಲ್ಲ, ಆಗೋದಿಲ್ಲ.
ಹಾಂ, ಅವ್ರಿಗೆಲ್ಲ ಹಂಗೆ ಇಲ್ಲ ಮನೆಯಲ್ಲೇ.
ಆಮೇಲೆ ಮದುವೆ ಮಾಡ್ಬಿಡ್ತಾರೆ ಅಷ್ಟೇ.
ಹಾಂ, ಮದುವೆ ಮಾಡ್ತಾರೆ.
ರೈಟ್, ಈಗ ಸಿಗಲ್ಲ.
ಇಂಥ ಜಾಗ ಎಲ್ಲೂ ಸಿಗಲ್ಲ.
ನೀವು ಭಾಳ ಬೇಜಾರು ಅನಿಸ್ತಿದೆ.
ಹಾಂ, ಬೇಜಾರು ಅನಿಸ್ತದೆ.
ಈಗ ನಿಮ್ಮ ಮನೆಯಲ್ಲೆಲ್ಲ ಡೈಲಿ ಅದೇ ಡಿಸ್ಕಸ್, ಡೈಲಿ ಡೈಲಿ ಅದೇ ಮಾತಾಡ್ತಿರ್ತಾರೆ, ನಿದ್ದೆ ಮಾಡಲ್ಲ,
ಹಾಂ ಹಾಂ, ನಿದ್ದೆ ಮಾಡೋದೇ ಇಲ್ಲ. ಹಾಂ, ಯೋಚನೆ ಮಾಡ್ತಾ ಇರ್ತಾರೆ.
ಯೋಚನೆ ಮಾಡ್ತಾ ಇರ್ತಾರೆ ಹೆಂಗೆ ಏನು ಎತ್ತ ಅಂತ.
ಹಾಂ, ಬಂದು ಬಂದು ಒಂದು ಫೋನ್ ನೆಡೋದು, ನಂಬರ್ ಹಾಕೋದು, ಅದೆಲ್ಲ ಮಾಡ್ತಾರೆ KPC ಅವರು.
ಹ್ಞೂ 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 ಹಾಂ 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 KPC ಅವರು. ಎಷ್ಟು ದಿನದಿಂದ ಇಲ್ಲಿ ನಿದ್ದೆ ಬರ್ತಿಲ್ಲ ನಿಮಗೀಗ?
ನಮ್ಮ ಅಲ್ಲೋ ನಂಬರೆಲ್ಲ ಹಾಕಿದ್ದಾರೆ ಸರ್ ಅಲ್ಲಿ. ಹಾಂ, ಇದಕ್ಕೆಲ್ಲ ಮರಗಳಿಗೆಲ್ಲ ನಂಬರ್ ಹಾಕಿದ್ದಾರೆ, ತೋರಿಸ್ತೀನಿ ಬರ್ರಿ.
ನಂಬರ್ ಹಾಕಿದ್ದಾರಾ? ಹಾಂ. ಓ ಓಕೆ. ಹಾಂ, ಎಲ್ಲಿ ನಂಬರ್ ಹಾಕಿದ್ದಾರೆ? ಹೋಣ ಹೋಣ ಒಂದು ನಿಮಿಷ ಹೋಣ.
ಹಾಂ ಹಾಂ, ಕೊಡ್ತಾರೆ.
ಓ, ನಿಮ್ಮ ಕೊಟ್ಟಿಗೆನಾ ಇದು? ಹ್ಞೂ. ಇದೆಲ್ಲ ಜಾಗ ಅಂತ ನಂಬರ್ ಹಾಕೋಗಿದ್ದಾರೆ.
ಹಾಂ, ಇದು ಒಂದು 2-3 ತಿಂಗಳಾಯ್ತು ಸರ್.
ಯಾವ ಹಾಕೋದ್ರು ಇದನ್ನ? 3 ತಿಂಗಳಾಯ್ತು.
ಹಾಂ,
ಹ್ಞೂ.
ಅಷ್ಟು ನಂಬರ್ ಹಾಕಿದಾರಾ?
ಹಾಂ, ಇಲ್ಲಿ.
ಇಲ್ಲೂ ನಂಬರ್ ಹಾಕಿದ್ದಾರೆ.
ಹಾಂ
ಇದೆಲ್ಲ ತೋಟ ಎಲ್ಲ ಮಾಡಿದ್ದ?
ಹಾಂ. ಬಂದವ್ರ ಜಾಗ ಇದು ತಳಕಳ ಗ್ರಾಮ ಅಂತ.
ಈ ಊರಿನ ನಿಜವಾದ ಹೆಸರೇನು ಊರಿಗೆ?
ಹಾಂ,
ತಳಕಳಲೆ ಗ್ರಾಮ ಅಂತ. ಇದು ನಿಮ್ಮ ಕ್ಯಾಂಪ್ಗೆ?
ಇದು ಇಲ್ಲ ಹೆಸರು ಈಗ ಇಟ್ಟಿರೋದು ಗುಂಡಿಬೈಲ್ ಮರಾಠಿ ಕೆರೆ.
ಹಾ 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 ಮುಂಡಿಬೈಲು ಮರಾಠಿ ಕ್ಯಾಂಪ್. ಇಲ್ಲೇ ತಲಕಳಲೆ ಇದು ಬಂತಲ್ವಾ, ಡ್ಯಾಮಿನ ಹಿನ್ನೀರು.
ಹೌದು ಸರ್. ಸ್ವಲ್ಪ ಸ್ವಲ್ಪ ಜಾಗನೇ KPCನವರು ಇಟ್ಕೊಂಡು ನಿಲ್ತಾ ಇದ್ದಾರೆ.
ಹಾ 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 ಸಾಕಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ.
ಹಾಂ,
ಲಿಂಬು ಗಿಡ ಇರ್ಬೋದು, ಎಲ್ಲ ಗಿಡಗಳನ್ನೂ ಬೆಳೆಸ್ಕೊಂಡಿದ್ದೀರಾ. ಹಾ, ಇದು ಪರಿಸ್ಥಿತಿ.
ಎಲ್ಲ ಬೆಳೆನೂ ಹಾಕ್ತೀವಿ ಸರ್ ಇಲ್ಲಿ.
ಹಾ
ಸರ್ ಸರ್ ಇಲ್ಲಿ ಗದ್ದೆ ಹಾಕೋದು, ಗದ್ದೆ ನೆಡೋದು ಅದೆಲ್ಲ ಮಾಡ್ತಾರೆ.
ಹಾ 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 ನಟ್ಟಿ ಎಲ್ಲ ಮಾಡ್ಬೇಕಿತ್ತ ಈಗ?
ಭತ್ತ ಹಾಂ, ನೆಟ್ಟಿ ನೆಟ್ಟಿ ಮಾಡ್ತಾರಲ್ಲಿ.
ನಟ್ಟಿ ಮಾಡ್ತೀರಾ ಈಗ?
ಹಾಂ, ಮಾಡ್ತಾರೆ.
ಮಾಡ್ತಾ ಇದ್ದೀರಾ ನೀವು? ನಟ್ಟಿ ಮಾಡ್ತೀರಾ ಈಗ?
ಹಾಂ, ಮಾಡ್ತೀವಿ.
ಮಾಡ್ತೀರಾ?
ಹಾಂ,
ಹಾ, ಆದ್ರೂ ನಂಬಿಕೆ ಮೇಲೆ ನಟ್ಟಿ ಮಾಡ್ತಿದ್ದೀರಿ.
ಹೌದು ಸರ್, ಹೌದು ಸರ್.
ಇಲ್ಲಿ ನೀರು ಇಲ್ಲಿಗೆ ಒದ್ದು ಬರುತ್ತೆ ಅಂತ ಹೇಳ್ತಿದಾರ, ಏನಂತ ಹೇಳ್ತೀರ ಅವರು?
ಇದು ಇದು ಎಲ್ಲ ತಕೊಂತಾರಂತೆ ಸರ್.
ಹಾ
ಇದು ಎಲ್ಲ ಹಿಂಗೆ ಹೋಗತ್ತಂತೆ ಅಲ್ಲಿ.
ಹಾ ಹಾ ಓ, ಇಲ್ಲೇ ಹೋಗುತ್ತಂತ ಇದ್ರಲ್ಲಿ.
ಹಾಂ, ಇದು ಓಪನ್ ಚಾನಲ್.
ಓ, ಇಲ್ಲೇ ಓಪನ್ ಚಾನಲ್ ಹೋಗೋದಾ?
ಹಾಂ, ಓಪನ್ ಚಾನಲ್ ಮಾಡಿ
ಹಾ ಹಾ ನೋಡಿ ಸ್ನೇಹಿತರೆ, ಇದು ಇಲ್ಲಿ ಓಪನ್ ಚಾನಲ್ ಹೋಗುತ್ತೆ ಇಲ್ಲಿಂದ ನೀರು. ಕರೆಕ್ಟ್. ಈ ತಲಕಳದ.
ಅಲ್ಲಿದು ಮಾಡ್ತಾರಂತೆ.
ಹಾ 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 ನೋಡಿ, ಇಲ್ಲಿ ಆಕ್ಚುಲಿ ಈ ಜಾಗದಲ್ಲಿ ಓಪನ್ ಚಾನಲ್ ಹೋಗುತ್ತೆ ಅಂತ ತಲಕಳದ ಹಿನ್ನೀರಿನಿಂದ. ಹಾ, ಈ ಜಾಗದಲ್ಲೇ ನೀರು ಹೋಗುವಂಥದ್ದು. ಹಾಗಾಗಿ ಇವರನ್ನ ಈಗ ಎಬ್ಸಕ್ ಹೊರಟಿದ್ದಾರೆ. ಇದು ಇಲ್ಲಿನ ಸತ್ಯ. ಅಂದ್ರೆ ಎಬ್ಸೇ ಎಬ್ಸ್ತಾರೆ ಅನ್ನೋದು ಇವರಿಗೂ ಗೊತ್ತಿದೆ. ಆದ್ರೆ ಪರಿಹಾರದ ಮೊತ್ತಕ್ಕಾಗಿ ಪಾಪ ಅವರು.
ತೆಂಗಿನಕಾಯಿ ಮರ ಎಲ್ಲ, ತೆಂಗಿನಕಾಯಿ ಮರ ಬೆಳ್ಸಕ್ಕೆ ಎಷ್ಟು ವರ್ಷ ಬೇಕಾಗುತ್ತೆ ಸರ್?
ಹೌದು,
ಒಂದು 5, 6, 10, 20 ವರ್ಷ ಅಂದ್ರೂ ಬೇಕು.
ಎಲ್ಲ ಮುಗೀತು ಅಂತ ಅನ್ಸಿತ್ತು.
ಹಾಂ ಹಾಂ, ಮತ್ತೆ
ಮತ್ತೆ ಬಂದು ಇಲ್ಲೊಂದು ಪ್ರಾಜೆಕ್ಟ್ ಮಾಡಿದ್ರು. ಇನ್ ಬರೀ ಇಂಥ ಪ್ರಾಜೆಕ್ಟ್ಗಳೇ ಇಲ್ಲಿ ಮೇಲಿನ ಮೇಲೆ ಪ್ರಾಜೆಕ್ಟ್ಗಳು ಮಾಡ್ತಾನೆ ಇರ್ತಾರೆ, ಇಲ್ಲಿ ಮಾಡ್ತಾನೆ ಇರ್ತಾರೆ.
ಹಾಂ ಮಾಡ್ತಾನೆ ಇರ್ತಾರೆ ಸರ್.
ಇಲ್ಲಿನ ಜನರಿಗೆ ಯಾರಿಗೂ ಉಳಿಗಾಲ.
ಹಾಂ, ಉಳಿಗಾಲ ಇಲ್ಲ.
ಈಗ ನೀವು ಹೇಳ್ತೀರಾ, ಇನ್ನು ನೆಕ್ಸ್ಟ್ ಇನ್ನು ಮುಂದಿನ ಊರವ್ರು ಹೇಳ್ಬೇಕು.
ಹಾಂ, ಹೌದು, ಯಾವಾಗಾದ್ರೂ ಹೇಳಲೇಬೇಕಲ್ಲ.
ಹಿಂಗೆ ಟೋಟಲ್ ಹಿಂಗೆ ಎಬ್ಸೋದೆ ಹೇಳಬೇಕಂತ. ಹ್ಮ್.
ಹಾ, ಸೊ ಅದು ಎಂಡ್. ಈಗ ನೋಡಿ, ಈ ಶ್ವೇತವರ್ಣ ಲಿಂಗ ಇದೆಯಲ್ಲ,
ಇಲ್ಲಿ ನಾವು ಕೂತೀವಿ ಈಗ.
ಹಾ,
ಅಲ್ಲಿ ಅಲ್ಲಿಂದನೇ ಶುರು ಸ್ಟಾರ್ಟು.
ಹೌದಾ?
ಹಾ,
ಆ ದೇವಸ್ಥಾನದ ಕಟ್ಟೆ ಗಿಟ್ಟೆಗೆ ಏನಾದ್ರು ನೀರು ಬರುತ್ತಾ?
ಇಲ್ಲ ಇಲ್ಲ ಇಲ್ಲ.
ಆ ಥರ?
ದೇವಸ್ಥಾನದ ಇದಕ್ಕೆ ಹೊಡೆಯತ್ತ ಸರ್ ಅದು. ಈಗ ನೋಡಿ,
ನಾವು ಅಡುಗೆ ಹಾಲಿಗೆ ಮಾಡಿದ್ದು ಅದಕ್ಕೆ ಟಚ್ ಆಗತ್ತೆ.
ಹಾ, ಅಲ್ಲಿಗೆ ಹೋಗತ್ತೆ ಸರ್, ಹೋಗತ್ತೆ, ಅಲ್ಲಿಗೆ ಟಚ್ ಆಗತ್ತೆ.
ಅಡುಗೆ ಹಾಲ್ ಅಂತ ಮಾಡಿದ್ವಿ ಒಂದು, ಅದಕ್ಕೆ ಟಚ್ ಆಗುತ್ತೆ.
ಅದೇ ಮೇನ್ ಪಾಯಿಂಟ್. ಅಲ್ಲಿ ಡ್ಯಾಮ್ ಮಾಡ್ತಾರೆ, ಸಣ್ಣ ಒಂದು ಮಿನಿ ಡ್ಯಾಮ್ ಮಾಡ್ತಾರೆ ಈಗ.
ಈಗ ನೀರನ್ನು ಕಟ್ ಮಾಡಿ.
ಮಿನಿ ಡ್ಯಾಮ್ ಮಾಡಿ ಅದನ್ನ ಇದು ಮಾಡ್ತಾರೆ.
ಕುಡಿಯೋ ನೀರು ಇಲ್ಲ.
ಕುಡಿಯೋ ನೀರೇ ಇಲ್ಲ.
ಹ್ಮ್.